ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಭಾಳ ವಿಶೇಷವಾಗಿ ಈ ಯೋಗಗಳು ನಮ್ಮ ಅರಿಷ್ಟಗಳನ್ನು ದೂರ ಮಾಡುತ್ತೆ, ಜೊತೆಗೆ ಸಕಲ ಕಾರ್ಯಗಳಲ್ಲೂ ಜಯ ಅಂತ ನೋಡಿದ್ವಿ. ವಿಶೇಷವಾಗಿ ನಾವು ನೋಡೋದಾದರೆ ಮಾರ್ಚ್ ಹದಿನಾಲ್ಕರಿಂದ ಏಪ್ರಿಲ್ ಹದಿನಾಲ್ಕರವರೆಗೂ ಕೂಡ ಈ ಯೋಗದಿಂದ ಸಕಲ ಕಾರ್ಯಗಳಲ್ಲೂ ಜಯ ಅಂತ ನೋಡಿದ್ವಿ. ನೋಡಿ, ಈ ಒಂದು ಮಾಸದಲ್ಲಿ ಗ್ರಹಗಳ ಒಂದು ಕಂಜಕ್ಷನ್ಸ್ ತುಂಬ ಚೆನ್ನಾಗಿದೆ. ಈ ಕಂಜಕ್ಷನ್ಸ್ ಇದ್ದಾಗ ಏನಾಗುತ್ತೆ ಅಂದರೆ ಡಬಲ್ ಅಂದರೆ ಎರಡರ ಗ್ರಹಗಳ ಒಂದು ತತ್ವಗಳು ಜಾಸ್ತಿ ಆಗುತ್ತೆ. ಅದು ವಿಶೇಷವಾಗಿ budhaditya yoga ಅಂತ ನೋಡಿದ್ವಿ. ಈ budhaditya yoga ಸರ್ವೇ ಸಾಮಾನ್ಯವಾಗಿ ಎಲ್ಲರ ಜಾತಕಗಳಲ್ಲೂ ಕೂಡ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಯಾಕೆಂದರೆ ಸೂರ್ಯನ ಹಿಂದೆ ಮುಂದೆ ಬುಧ ಹೋಗ್ತಲೇ ಇರ್ತಾನೆ. ಈ ಸೂರ್ಯ ಮುದ ಬುಧ ಒಂದೇ ಒಂದು ರಾಶಿಗಳಲ್ಲಿದ್ದಾಗ ಆ ಯೋಗದಿಂದ ವ್ಯಾಪಾರ ಅಭಿವೃದ್ಧಿ ಜೊತೆಗೆ ಸ್ಥೈರ್ಯ ಅಭಿವೃದ್ಧಿ ಅಂತ ಕರೆದ್ವಿ. ಬುಧ ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು. ಸೂರ್ಯ ಏನು ಮಾಡುತ್ತೆ ಅಂದರೆ ಆ ಸ್ಥೈರ್ಯವನ್ನು ಕೊಟ್ಟುಬಿಡುತ್ತೆ. ಆ ಸ್ಥೈರ್ಯದಿಂದ ಎಲ್ಲ ಕಾರ್ಯಗಳನ್ನು ಗೆಲ್ಲುವ ಶಕ್ತಿಯನ್ನು ಕೊಟ್ಬಿಡುತ್ತೆ. ಪಂಚಮಾಧಿಪತಿ ಹಾಗೆ ತೃತೀಯಾದು ತೃತೀಯ ಮತ್ತು ಆರಾಧಿಪತಿ ಉಪಚಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಈ ಗ್ರಹಗಳಿಂದ ಅತ್ಯಂತ ಶುಭ ಯೋಗವನ್ನು ಕೊಡುತ್ತೆ. ಜೊತೆಗೆ ಈ ಸಕಲ ಕಾರ್ಯಗಳಲ್ಲಿ ಜಯವನ್ನು ಯಾವ ರಾಶಿಗಳು ಪ್ರಮುಖವಾಗಿ ಗೆಲ್ತವೆ, ಬಿಸ್ನೆಸ್ಸು ಮತ್ತೊಂದು ವಿಚಾರ, ಎಲ್ಲ ವಿಚಾರಗಳನ್ನು ನಾವು ನೋಡ್ಬೋದು. ವಾದ ವಿವಾದ, ಕೋರ್ಟ್ ಕಚೇರಿ ವಿಚಾರಗಳಾಗಿರ್ಬೋದು, ಸಕಲ ಕಾರ್ಯಗಳಲ್ಲೂ ಜಯ ಅಂತ ನೋಡಿದ್ವಿ. ಆ ಪ್ರಮುಖವಾಗಿರ್ತಕ್ಕಂಥ ಆರು ರಾಶಿಗಳೇ ಅದು. ಆ ರಾಶಿಗಳಿಗೆ ಈ ಜಯವನ್ನು ಸಿಗುತ್ತಾ ನೋಡೋಣ. ಮೊದಲು ವೃಷಭ ರಾಶಿ. ವೃಷಭ ರಾಶಿ ಎರಡು ಮತ್ತು ಐದರ ಅಧಿಪತಿ ಹನ್ನೊಂದರ ಭಾವದಲ್ಲಿದ್ದಾನೆ. ಜೊತೆಗೆ ಚತುರ್ಥಾಧಿಪತಿ ಸಹಿತವಾಗಿ ಹನ್ನೊಂದರ ಭಾವದಲ್ಲಿ ಎಲ್ಲ ಕಾರ್ಯಗಳಲ್ಲೂ ಜಯ ಸಿಗ್ತದೆ. ಎಲ್ಲ ಕಾರ್ಯಗಳಲ್ಲೂ ಜಯ. ವಿಶೇಷವಾಗಿ ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯದಶ ಬುಧಭುಕ್ತಿ ಅಥವಾ ಬುಧದಶ ಸೂರ್ಯಭುಕ್ತಿ ಇತ್ತ ನಿಜವಾಗ್ಲೂ ಬ್ಯೂಟಿಫುಲ್. ಬುಧ ನೀಚವಾದರೂ ಸಹಿತ, ನೀಚನಾಗಿದ್ದಾನೆ ಎಂದು ಸಹಿತ ಕೇಂದ್ರಾಧಿಪತಿ ಜೊತೆಲಿದ್ದಾನೆ. ಕೇಂದ್ರಾಧಿಪತಿ ಜೊತೆ ಅಲ್ಲಿ ವೀಕ್ ಆದರೂ ಸೂರ್ಯ budhaditya ಯೋಗದಿಂದ ಅತ್ಯಂತ ಪ್ರಬಲವಾಗ್ತದೆ. ಜೊತೆಗೆ ರಾಹು ಇದ್ದಾನೆ, ಇಂಪ್ಲಿಮೆಂಟ್ ಜಾಸ್ತಿ ಆಗ್ತದೆ ರಾಹು ಇದ್ದಾಗ. ಆ ಇಂಪ್ಲಿಮೆಂಟೇಷನ್ಸಿಂದ ವೃಷಭ ರಾಶಿಯವರಿಗೆ ಎಲ್ಲ ಕಾರ್ಯದಲ್ಲೂ ಲಾಭ ಅಂತ ನೋಡಿದ್ವಿ. ವ್ಯಾಪಾರ ಅಭಿವೃದ್ಧಿ ಆಗಿರ್ಬೋದು ಅಥವಾ ಸಕಲ ಕಾರ್ಯಗಳಲ್ಲೂ ಜಯವನ್ನು ಸಾಧಿಸನೆ ಮಾಡ್ತಕ್ಕಂಥದ್ದಿರುತ್ತೆ.
ಹಾಗೆ ಎರಡರ ಪ್ರಮುಖ ರಾಶಿ ಮಿಥುನ ರಾಶಿ. ಈ ಮಿಥುನ ರಾಶಿ ನೋಡಿ, ರಾಶಿ ಅಧಿಪತಿ ದಶಮ ಭಾವದಲ್ಲಿದ್ದಾನೆ, ಹಾಗೆ ಚತುರ್ಥಾಧಿಪತಿ ದಶಮ ಭಾವದಲ್ಲಿದ್ದಾನೆ. ಸಿಂಹಾಸನ ಯೋಗ, ಇವೆಲ್ಲ ಅಧಿಕಾರ ಪ್ರಾಪ್ತಿ, ನೀಚಭಂಗ ರಾಜಯೋಗ, ಇವೆಲ್ಲ ನೀಚತ್ವವನ್ನು ಭಂಗವನ್ನು ಮಾಡಿಕೊಂಡು ರಾಜಯೋಗವನ್ನು ತಂದುಕೊಡ್ತಕ್ಕಂಥದ್ದು. ಅದು ರಾಜಸ್ಥಾನದ ಅಧಿಪತಿ ಜೊತೆ ತೃತೀಯಾಧಿಪತಿ ಜೊತೆಯಲ್ಲಿದ್ದಾನೆ. ಖಂಡಿತ ನಿಮ್ಮ ಮೆಂಟ್ ನಿಮ್ಮ ಬುದ್ಧಿ ಅತ್ಯಂತ ತೀಕ್ಷ್ಣವಾಗಿ ಓಡ್ತಕ್ಕಂಥದ್ದಿರುತ್ತೆ, ರಾಜಕೀಯ ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ, ಎಲ್ಲ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ಈ ರಾಶಿಯವರಿಗೆ ಇರುತ್ತೆ. ಈ ಅತ್ಯಂತ ಶುಭದ ಕಾಲ ಆಗಿರೋದ್ರಿಂದ ಈ ಕಾಲವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಮೂರನೇ ಪ್ರಮುಖ ರಾಶಿ ಕನ್ಯಾ ರಾಶಿ ಅಂತ ನೋಡಿದ್ವಿ. ಕನ್ಯಾ ರಾಶಿಯವರಿಗೆ ಸಪ್ತಮ ಭಾವದಲ್ಲಿದ್ದಾನೆ, ರಾಶಿ ಅಧಿಪತಿ ಹನ್ನೆರಡರ ಅಧಿಪತಿ ಜೊತೆಯಲ್ಲಿದ್ದಾನೆ. ಖಂಡಿತವಾಗಿ ಒಂದು ರೀತಿಯಾಗಿ ನಷ್ಟದ ಪ್ರಮಾಣ ದೂರ ಆಗ್ತದೆ. ನಷ್ಟದ ಪ್ರಮಾಣದಿಂದ ದೂರ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಂಕಣ ಭಾಗ್ಯ ಸನ್ನಿವೇ ದೊರಕ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಅತ್ಯಂತ ಶುಭ ರಾಹು ಒಟ್ಟಿಗಿದ್ದಾನೆ. ಏನಾದರೂ ಒಂದು ನೋಡಿ, ಅದು ಆ್ಯಕ್ಚುಲಿ ಬೇರೆ ಅರ್ಥದಲ್ಲಿ ಹೇಳ್ತಾ ಹೋದರೆ ತಪ್ಪಾಗುತ್ತೆ. ಏನಾದರೂ ಮಾಡಿ ಸಂಪಾದನೆ ಅಂತೂ ಜಾಸ್ತಿ ಮಾಡ್ತೀರಿ, ಇದು ಸತ್ಯ ಕನ್ಯಾ ರಾಶಿಯವರೆಗೂ ಕೂಡ. ಆ ಕಾರ್ಯ ನಿಮ್ಮ ಬುದ್ಧಿ ಒಂದು ಸ್ಥಾನದಿಂದ ಹಿಡಿದು ಎಲ್ಲ ಸ್ಥಾನಕ್ಕೂ ಕೂಡ ಜಯವನ್ನು ಸಾಧನೆ ಮಾಡ್ತೀರಿ. ಅದೇ ರೀತಿಯಾಗಿ ನಾಲ್ಕರ ರಾಶಿ ತುಲಾರಾಶಿ ಅಂತ ಕೊಡ್ತೀವಿ. ತುಲಾರಾಶಿಯವರಿಗೆ ನೋಡಿ, ಒಂಬತ್ತರ ಅಧಿಪತಿ ಹನ್ನೆರಡರ ಅಧಿಪತಿ ಲಾಭಾದಿ ಜೊತೆ budhaditya yoga ಆರರ ಸ್ಥಾನದಲ್ಲಿದೆ. ಆರರ ಸ್ಥಾನ ಅಂದರೆ ಸಕಲ ಕಾರ್ಯ, ಕೋರ್ಟ್ ಕಚೇರಿ ಕಾರ್ಯ, ಶತ್ರು ದಮನ ಮಾಡ್ತಕ್ಕಂಥದ್ದು, ಮತ್ತೊಂದು ಎಲ್ಲ ವಿಚಾರದಲ್ಲೂ ಜಯವನ್ನು ಸಾಧನೆ ಮಾಡ್ತಕ್ಕಂಥದ್ದು ಈ ರಾಶಿಯವರಿಗೆ ಪ್ರಾಪ್ತಿಯಾಗ್ಬಿಡುತ್ತೆ. ಸಕಲ ಕಾರ್ಯದಲ್ಲೂ ಜಯ ಕೂಡ ಅಂತ ನಾವು ನೋಡಿದ್ವಿ. ಅದೇ ರೀತಿಯಾಗಿ ಧನುರ್ರಾಶಿ ಚತುರ್ಥ ಭಾವದಲ್ಲಿದ್ದಾನೆ. ಸಪ್ತಮಾಧಿಪತಿ, ದಶಮಾಧಿಪತಿ, ಹಾಗೆ ಒಂಬತ್ತರ ಅಧಿಪತಿ, ಇದೆಲ್ಲ ಒಂದು ರೀತಿಯಾಗಿ ಅತ್ಯಂತ ರಾಜಯೋಗದ ಕಾಲ ಧನುರಾಶಿಯವರಿಗೆ. ಈ ಸಮಯ ನಿಮಗೆ ಎಕ್ಸಾಮು ಮತ್ತೊಂದು ಎಲ್ಲ ವಿಚಾರ ಬಂತು, ಯ ಸಕಲ ಕಾರ್ಯದಲ್ಲಿ ಸ ಸೈಟ್ ಖರೀದಿ ಯೋಗ, ಜಮೀನು ಖರೀದಿ ಯೋಗ ಬರ್ತಕ್ಕಂಥದ್ದು, ಕಾರ್ ಖರೀದಿ ಯೋಗ, ವಾಹನ ಎಲ್ಲವನ್ನ ನಿಮಗೆ ಪ್ರೊವೈಡ್ ಮಾಡ್ತಕ್ಕಂಥದ್ದು ಈ budhaditya yoga ಇರುತ್ತೆ. ನಿಮ್ಮ ಬುದ್ಧಿಶಕ್ತಿ ಕೂಡ ಅತ್ಯಂತ ಪ್ರಬಲವಾಗಿ ಕೆಲಸ ಮಾಡುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿ ಲಗ್ನದಲ್ಲೇ ಇದ್ದಾರೆ. ಲಗ್ನದಲ್ಲಿ ಚತುರ್ಥಾಧಿಪತಿಯಾಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು, ಆರಾಧಿಪತಿ, ಇವೆಲ್ಲ ಕಾರ್ಯಗಳಲ್ಲೂ ಜಯ, ಮತ್ತು ಬಿಸ್ನೆಸ್ ಫೀಲ್ಡಲ್ಲೂ ಜಯ ಆಗ್ತದೆ. ಸಕಲ ಕಾರ್ಯಗಳಲ್ಲೂ ಕೂಡ ಈ ಒಂದು ಹುಮ್ಮಸ್ಸು ಅಂತ ಕರಿತೀವಿ. ಬುಧ ಮತ್ತು ಆದಿತ್ಯ ಅಂದರೆ ಸೂರ್ಯ ಅಂತ ಕರಿತೀವಿ. ಈ ಸೂರ್ಯ ಈ ಸಕಲ ಕಾರ್ಯಗಳನ್ನು ಜಯ ಮಾಡ್ತಕ್ಕಂಥ ಎಲ್ಲ ಸನ್ನಿವೇಶವನ್ನು ನಿಮ್ಮ ಮುಂದೆ ತಂದಿಡ್ತಾ ಇದೆ. ಈ ಕಾರ್ಯಗಳನ್ನು ನೀವು ಇಂಪ್ಲಿಮೆಂಟೇಷನ್ಸ್ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಅಭಿವೃದ್ಧಿ ಕಾಲ ಇರೋದ್ರಿಂದ ನೀವು ಕಾರ್ಯದ ತತ್ವದಲ್ಲಿ ನೀವು ಒಂದು ಕೈ ಹಾಕಿದ್ದೆ ಆದರೆ ಮ್ಯಾಕ್ಸಿಮಮ್ ವೆರಿ ಗುಡ್ ಆಗ್ತಕ್ಕಂಥದ್ದು ಬಂದ್ಬಿಡುತ್ತೆ. ಇಷ್ಟು ಈ budhaditya yoga ಸಕಲ ಕಾರ್ಯಗಳಲ್ಲೂ ಈ ರಾಶಿಯವರಿಗೆ ಜಯವನ್ನು ಕೊಡುತ್ತೆ.
ಆದಷ್ಟು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಿಜವಾಗ್ಲೂ ನಿಮಗೋಸ್ಕರ ಇನ್ನೂ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ವಿಡಿಯೋಸ್ನ ನಾನು ಕೊಡ್ತಾ ಇದ್ದೇನೆ. ಪ್ರತಿಯೊಂದು ಇಪ್ಪತ್ತೇಳು ನಕ್ಷತ್ರಗಳಲ್ಲೂ ಕೂಡ ಯಾವ ಯಾವ ಸುಕೃತ ಕರ್ಮದಿಂದ ನೀವು ಬಳಲ್ತಾ ಇದ್ದೀರಿ, ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನನ್ನು ನಾನು ಮುಂದಿನ ವಿಡಿಯೋಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.